karnataka ಸರ್ಕಾರದ ಮಂತ್ರಿಗಳು ಖಾತೆ ಮತ್ತು ಅವರ ಆಸ್ತಿ ವಿವರ. ಶ್ರೀ Siddaramaiah ಮುಖ್ಯಮಂತ್ರಿ, ಐವತ್ತೊಂದು ಪಾಯಿಂಟ್ ತೊಂಬತ್ಮೂರು ಕೋಟಿ. ಶ್ರೀ dkshivakumar ಉಪಮುಖ್ಯಮಂತ್ರಿ, ಒಂದು ಸಾವಿರದ ನಾನ್ನೂರ ಹದಿಮೂರು ಕೋಟಿ. ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಮಂತ್ರಿ, ಇಪ್ಪತ್ತೊಂದು ಕೋಟಿ. ಎಚ್ ಕೆ ಪಾಟೀಲ್ ಕಾನೂನು ಸಚಿವರು, ಇಪ್ಪತ್ತೊಂದು ಪಾಯಿಂಟ್ ಮೂವತ್ತೈದು ಕೋಟಿ. ಕೆ ಎಚ್ ಮುನಿಯಪ್ಪ ಆಹಾರ ಮತ್ತು ನಾಗರಿಕ ಸರಬರಾಜು ಮಂತ್ರಿ, ಐವತ್ತೊಂಬತ್ತು ಪಾಯಿಂಟ್ ಅರವತ್ತ್ಮೂರು ಕೋಟಿ. ಶ್ರೀ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು, ನೂರ ಹತ್ತು ಪಾಯಿಂಟ್ ಅರವತ್ತೇಳು ಕೋಟಿ. ಶ್ರೀ ಎಂ ಬಿ ಪಾಟೀಲ್ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಸಚಿವರು, ನೂರ ನಲವತ್ತೊಂದು ಕೋಟಿ. ಕೆ ಜೆ ಜಾರ್ಜ್ ಇಂಧನ ಸಚಿವರು. ಆಸ್ತಿಯನ್ನು ಊಹಿಸಿ ಕಮೆಂಟ್ ಮಾಡಿ. ಶ್ರೀ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು, ನಲವತ್ತೆಂಟು ಕೋಟಿ. ಶ್ರೀ ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಮೂರು ಪಾಯಿಂಟ್ ಎಂಬತ್ತೆರಡು ಕೋಟಿ. ಭಾಗ ಎರಡರಲ್ಲಿ ಉಳಿದ ಸಚಿವರ ವಿವರ ಮುಂದುವರಿಯುವುದು.